ಮಹಿಳೆಯರ ಮನಸ್ಸು ಮಾಡಿದ್ರೆ ಎಲ್ಲ ಕೆಲಸನೂ ಆಗ್ತೈತಿ. ಇನ್ನೆಲ್ಲರೂ ಒಣಕೆ ಕತ್ತಿ ಎಲ್ಲ ತಗೊಂಡು ನಾವು ತಯಾರಾಗಬೇಕಾಕೈತಿ Congress ಸರ್ಕಾರ ಓಡಾಡ್ದೋಡ್ಸಕ.
ರಕ್ತದ ಕೊಡೆ ಕೊಡ್ಬೇಕಾಕೈತೆ ಅವ್ರಿಗೆ. ಯಾರು ಇರ್ತೇವೆ, ಯಾರು ಹೋಗ್ತೇವೆ, ಅದಕ್ಕೆಲ್ಲರೂ ನಾವು ರೆಡಿ ಇದ್ದೇವೆ.
Rahul Gandhi, you don't know the what is Bharat Mata. You are asking to everyone who is Bharat Mata. Why you are staying in Bharat Mata? Please leave our country and go away.
Anjaneya ಬಿಟ್ಟು ಹನುಮಪ್ಪ ಇಲ್ಲೇ ಇದ್ದಾನ, ರಾಮನು ಇಲ್ಲೇ ತಯಾರು ಹೋದ. ಮತ್ತು ನಮ್ಗೆ ಎಷ್ಟು ಅಭಿಮಾನ ಇದೆ, ಈ ಅಭಿಮಾನ ನಮ್ಮ ಕರ್ನಾಟಕ ಮುಖ್ಯಮಂತ್ರಿಗಿಲ್ಲ. ನಮ್ಮ ರಾಜ್ಯದ ಐತೆ ಮುಖ್ಯಮಂತ್ರಿ ಅನ್ನಕ್ಕೆ ಹೇಳ್ಕೊಳಕ ನಮ್ಮ ನಾಚಿಕೆ ಇದೆ.
21ಕ್ಕೆ ನಾವು ದೀಪ ಹಚ್ತೀವಿ, 22ಕ್ಕೆ ದೀಪ ಹಚ್ತೀವಿ. ಸೇಮ್ ದೀಪಾವಳಿ ಥರಾನೇ ನಾವು ಲೈಟಿಂಗ್ ಮನೆಗೆಲ್ಲ ಮಾಡ್ತೀವಿ. ನಾವೇನು ಕಮ್ಮಿ ಇಲ್ಲ ಹಿಂದೂ ಹೆಣ್ಮಕ್ಳು, ನಾವು ಬಿಟ್ಟು ಕೊಡೋದಿಲ್ಲ ಹಿಂದೂ ಧರ್ಮಕ್ಕೆ.
ಸುಖ ಸುಮ್ಮನೆ ಜೋರ್ ಮಾಡಾಕತ್ತಿಲ್ರಿ Congress ಸರ್ಕಾರದವರು. ಪ್ರತಿ ಹಿಂದೂ ಕಾರ್ಯಕರ್ತರನ್ನ 32 ವರ್ಷದಿಂದ ನಡೆದಂತ ರಾಮ ಮಂದಿರ ಕಟ್ಟೋದೈತಿಲ್ಲ, ಅಂಥವ್ರನ್ನ ಈಗ ಬಂಧನೆ ಮಾಡತ್ತಾರ. ಹಿಂದೆ ಇದ್ದಿದ್ದ ಕೇಸನ್ನ ಹಳೆ ಕೇಸನ್ನ ತೆಗೆದು ಹೊಸ ಕೇಸ ಬರೀ ಅವ್ರ ಇದ ಕೆಲಸ ಆಗತ್ತೆ Congress ಸರ್ಕಾರ. ಈಗ BJP ಸರ್ಕಾರ ಇದ್ದಾಗ ನಮ್ದು ಏನು ಹಿಂದೂಗಳನ್ನ ಮದುವೆ ಮಾಡಿದ್ದಿಲ್ಲ. ಈ Congress ಸರ್ಕಾರ ಬಂದ್ಮ್ಯಾಗ ಬರೀ ಇದೇ ರೀತಿನ ಗ್ಯಾರಂಟಿ ಅಂತ ಹೇಳಿದ್ರು ಅದು ಏನು ಇದು ಆಗಿಲ್ಲ. ಈ ಹಿಂದೂ ಕಾರ್ಯಕರ್ತರ ಬಗ್ಗೆ ಯಾಕೆ ದಬ್ಬಾಳಿಕೆ ಮಾಡ್ಬೇಕಂತ ನಾ ಕೇಳ್ತೇನೆ. ಶುಭ ಸಂದರ್ಭದಲ್ಲಿ ನಮ್ದೇನ BJP ಅವ್ರದ್ದು ತಕರಾರು ಇಲ್ರಿ. Congress ನವ್ರು ಹಿಂದೂ ಕಾರ್ಯಕರ್ತರು ಬಂದಿರೋದಕ್ಕೆ ತಕರಾರು ಮಾಡಿ ನಾವು ಹೋರಾಟ ಮಾಡಾಕತ್ತೇವೆ. ಅವ್ರು ಇದೇ ತರ ಮುಂದ್ ಧರಣಿ ಇದು ಮಾಡಾಕತ್ರ Congress ಸರ್ಕಾರನವರು ಎಲ್ಲ ಹಿಂದೂ ಕಾರ್ಯಕರ್ತರ ಒಗ್ಗಟ್ಟಿನಿಂದ ಹೋರಾಟ ಮಾಡ್ತೇವ್ರಿ ನಾವು. ಇನ್ನು
ನರೇಂದ್ರ ಮೋದಿ ಅಂತ ಪ್ರಧಾನ ಮಂತ್ರಿ ಇದ್ರೆ ಯಾವ ಗಲಭೆನಾಗೋದಿಲ್ಲ, ಏನಾಗಲ್ಲ, ಹಿಂದೂಗಳಿಗೆ ಜಯ ಆಗ್ತೈತೆ ಅಷ್ಟೇ ರೀ. ನರೇಂದ್ರ ಮೋದಿ ಅಂತ ಪ್ರಧಾನ ಮಂತ್ರಿ ಈಗೂ ಇರ್ಬೇಕು, ಮುಂದೆ ಇರ್ಬೇಕು, ನಮ್ಮ ಮುಂದೆ ಪೀಳಿಗೆಗೂ ಇರ್ಬೇಕಂತ ಹೇಳಿ ನಾವು ಬಯಸ್ತೇವೆ.
ಅಲ್ಲಿ ರಾಮ ಮಂದಿರ ಕಟ್ಟೋ ಬದಲಿ ಸ್ಕೂಲ್ ಕಟ್ಬೋದಾಗಿತ್ತು, ಹಾಸ್ಪಿಟಲ್ ಕಟ್ಬೋದಾಗಿತ್ತು ಅಂತ ಹೇಳ್ತಾರೆ.
ಹೆಚ್ಚು ಕಮ್ಮಿ ಆದ್ರೆ ಅವ್ರು ಮಸೀದಿನೂ ಕಟ್ಬೇಕಂತ ಹೇಳ್ತಾರೆ. ವೋಟ್ ಬ್ಯಾಂಕ್ ಮಾಡ್ಕೊಬಿಟ್ಟಾರ ಅವ್ರು ಮುಸ್ಲಿಮ್ಸ್ ಅವ್ರು. ಹಿಂದೂ ಕಾರ್ಯಕರ್ತರಂದ್ರೆ ಅವ್ರ ಲೆಕ್ಕಕ್ಕೆ ಇಲ್ರಿ. ವೋಟ್ ಹಾಕ್ಸ್ಬೇಕಾದ್ರೆ ಗ್ಯಾರಂಟಿ ಕೊಡ್ತಾರ ಅವ್ರು. 101 ಗ್ಯಾರಂಟಿ ಕೊಟ್ಟದು ಇನ್ನೂ ಮಟ್ಟ ಇದು ಇಲ್ಲ. ಬಸ್ನಾಗ ಹತ್ತಿದ್ರೆ ಹೆಣ್ಮಕ್ಳು ಕಿಮ್ಮತ್ ಇಲ್ದಂಗೆ ಮಾತಾಡ್ತಾರೆ ಕಂಡಕ್ಟರ್ಗಳು. ಸರಿ ಸರಿ ತೋರಿಸ್ ಯಾವ ನಮೂನೆ ಅಸಹ್ಯ ಮಾತಾಡ್ತಾರೆ. ನಾವು 12 ರೂಪಾಯಿ ಕೊಟ್ಟು ಬಸ್ಸಿಗೆ ಹೋಗಕ್ಕೆ ಎಲ್ಲರಿಗೂ ಇದ್ದೇ ಇರ್ತೈತಿ. ಆ ಗ್ಯಾರಂಟಿ ಕೊಡ್ಬೋದು ಯುವಕರು ಇರ್ತಾರೆ, ಯುವತಿಯರು ಇರ್ತಾರೆ, ಅಂಥವ್ರಿಗೆ ಉದ್ಯೋಗ ಕೊಟ್ರೆ ಅವ್ರು ಸ್ವಾಭಿಮಾನಿಯಾಗಿ ನಿಂದಿರ್ತಾರೆ. ಈಗ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಇದ್ದಾಗ ಎಲ್ಲಾರು ಸುರಕ್ಷತೆಯಿಂದ ಹೆಣ್ಮಕ್ಳು ಅಡ್ಡಾಡ್ತಾರೆ. Congress ಸರ್ಕಾರ ಬಂದ್ರೆ ಬರೇ ಗಲಭೆ ಗಲಭೆ ಆಗೋದು, ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗೋದು ಇದಾಗತ್ತೆ. ದಯಮಾಡಿ ನಾ ವಿನಂತಿ ಮಾಡ್ಕೋದೇನಂದ್ರೆ ಅಂತ Congress ಸರ್ಕಾರ ಕಿತ್ತೊಗಿಬೇಟ ಹೋರಾಟ ಮಾಡ್ತೇವೆ ನೋಡ್ರಿ ನಾವು. ಕೋರ್ಟ್ನಾಗ ಕೇಸ್ ಹಾಕಿ ರಿಓಪನ್ ಮಾಡಾಕತ್ತಾರಲ್ರಿ Congress ನವ್ರು. ಈಗ ನಾವು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಅವ್ರು ಸಪೋರ್ಟ್ ಮಾಡ್ಬೇಕು. ಅದನ್ನ ಬಿಟ್ಟು ಹಿಂದೂ ಕಾರ್ಯಕರ್ತರು ಬಂಧಿಸೋದು ದೊಡ್ಡ ಅಪರಾಧ ಅಂತ ಹೇಳ್ತೇವೆ ನಾವು. ಅವ್ರು ಹಿಂದೂಗಳ ಮೇಲೆ ಇದೇ ತರ ಹಲ್ಲೆ ಮಾಡಿದ್ರೆ ಮನೆಗೆ ಒಬ್ಬೊಬ್ರು ಎಲ್ಲ ಹೆಣ್ಮಕ್ಳು ಹೇಳ್ತೇವೆ. ಈ ಕಿತ್ತೂರು ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹಿಂದಿದ್ರು, ಈಗ ಮುಂದೆ ಎಲ್ಲ ಆಗ್ತಾರ್ರಿ ಮಹಿಳೆಯರು. ಮಹಿಳೆಯರ ಮನಸ್ಸು ಮಾಡಿದ್ರೆ ಎಲ್ಲ ಕೆಲಸನೂ ಆಗ್ತೈತಿ. ಇನ್ನೆಲ್ಲರೂ ಒಣಕೆ ಕತ್ತಿ ಎಲ್ಲ ತಗೊಂಡು ನಾವು ತಯಾರಾಗಬೇಕಾಕೈತಿ Congress ಸರ್ಕಾರ ಓಡಾಡ್ದೋಡ್ಸಕ ಸಾಧ್ಯನೇ ಇಲ್ರಿ. ನೀವು ಅದನ್ನ ತಿಳ್ಕೊಳಕ ಹೋಗ್ಬೇಡ್ರಿ. ನಿರ್ಗತಿಕರು ನಿರ್ಗತಿಕರು ಆಗೇ ಇರ್ತಾರೆ. ಯಾರಿಗಾರ ಒಂದ್ 4 ಮಂದಿ ಕೊಟ್ಟಿರ್ತಾರ ಅವ್ರು. ಎಲ್ಲಿಂದ ತರ್ತಾರ್ರಿ ರೊಕ್ಕ ಇವ್ರೆ? ನಾವು ತೆರಿಗೆ ಕಟ್ಟಿದನ್ನ ತಗೊಂಡ್ ನಮಗ್ ಕೊಡ್ತಾರ ಇವ್ರೆ. ಅವ್ರ ಮನೆಯಿಂದ ಕೊಡ್ತಾರೆ.
ಒಬ್ರಿಗೆ ಬರ್ತೈತಿ, ಒಬ್ರಿಗಿಲ್ಲ. ಅದನ್ನ ಮಾಡೋ ಬದ್ಲಿ ಯುವಕರು ಇರ್ತಾರೆ, ಯುವತಿಯರು ಇರ್ತಾರೆ, ಅವ್ರಿಗೆ ಸ್ವಂತ ಉದ್ಯೋಗ ಕೊಟ್ರೆ ಅವ್ರು ಬೇಕಾದಂಗೆ ತಮ್ಮ ಕಾಲ ಮೇಲೆ ತಾವು ನಿಲ್ತಾರೆ. ಈ ವಯಸ್ಸಾದ ಅಜ್ಜ ಅಜ್ಜಿ ಇರ್ತಾರೆ, ಅವ್ರಿಗೆ ಏನೂ ಇರಂಗಿಲ್ಲ ರೀ, ಬಾಂಡೆ ತಿಕ್ಕಕ್ಕೆ ಹೋಗಿರ್ತಾರೆ. ಅಂಥವ್ರಿಗೆ ಏನು ಹೆಲ್ಪ್ ಆಕೈತ್ರಿ? ಓದಾಕ್ ಬರಂಗಿಲ್ಲ, ಬರ್ಯಾಕ ಬರ್ತಿರಂಗಿಲ್ಲ. ಕಲ್ತವ್ರು ಇರ್ತಾರ, ಅವ್ರು ಮಾಡ್ಕೊಂತಾರೆ. ಏನು ಕಲೀಲಾರ್ದವ್ರು ಏನು ಮಾಡ್ಬೇಕು? ಆನ್ಲೈನ್ನಾಗ ಹೋಗಿ ಹಾಕ್ಬೇಕು, ಅದನ್ನ ಮಾಡ್ಬೇಕಂತಾರೆ. ಮುಂಜಾನೆ ಈ KYC ಅಂತೇಳಿ ಹಬ್ಸ್ಯಾರ, ಅದು ಇಡೀ ದಿವ್ಸ ನಿಲ್ಲುದಲ್ರಿ ಅದು. ನಮ್ಮಂಥವ್ರು ತಿಳಿತೈತಿ. ಈಗ ಕೂಲಿ ಮಾಡ್ಕೊಂಡು ಕೂಲಿ ಕಾರ್ಮಿಕರ ಹೆಣ್ಮಕ್ಳು ಇರ್ತಾರೆ, ಮನ್ಯಾಗ ಬಡತನ ಇರ್ತೈತಿ, ಅಂಥವ್ರಿಗೆ ಏನು ಗೊತ್ತಾಕೈತ್ರಿ ಅದು? ಎಲ್ಲ ಇಡೀ ದಿವ್ಸ ಕೂಲಿ ಬಿಟ್ಟು ಅವ್ರು ನಿಂದಿರ್ಬೇಕಲ್ರಿ ಅಂಗಡಿ ಮುಂದೆ ಹೋಗಿ ಹೋಗಿ. ಸುಳ್ಳು ಮಾಹಿತಿಯನ್ನು ಹಬ್ಬಿಸಿ ಇವ್ರು ಜನರಿಗೆ ಬರೇ ತ್ರಾಸ ಕೊಡದ್ರಾಗ ಐತೆ ನೋಡ್ರಿ ಸರ್ಕಾರ. ಈ ಸರ್ಕಾರ ಬಂದ್ರೆ ಇದ ತಲೆನೋವು ರೀ.
ಪ್ರಚಾರಕ್ಕೋಸ್ಕರ ನಾವು ಮನ್ಯಾಗಿನ ಕೆಲಸ ಬಗ್ಸಿ ಬಿಟ್ಟು ಇಲ್ಲಿ ಯಾಕೆ ಕುಂದ್ರುಣ್ರಿ? ಏನಾರ ಒಂದು ಒಳ್ಳೇದು, ದೇಶಕ್ಕೆ ಒಳ್ಳೇದಾಗ್ಲಿ, ನಮ್ಮ ಹಿಂದೂಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಪ್ರತಿಭಟನೆಗೆ ಬಂದೇವ್ರಿ. ಕೆಲಸ ಬಗ್ಸಿ ಬಿಟ್ಟು ಇಲ್ಲಿ ಬಂದೇವ್ರಿ ನಾವು. ಅದ್ರ ಸಲುವಾಗಿ ಇಲ್ಲಿ ಯಾಕೆ 100-200 ರೂಪಾಯಿ ಕೂಲಿ ಬಿಟ್ಟು ನಾವು ಎದಕ್ಕೆ ಬರಕ್ಕೆ ಹೋಗುಣ್ರಿ? ಒಳ್ಳೇದಾಗ್ಲಿ ಅಂತೇಳಿ ಬಂದೇವಿ.
ನಮ್ಮ ಭಾರತ ದೇಶ ಆಗಿ, ಹಿಂದೂಸ್ತಾನ ಆಗಿ, ಆ ರಾಹುಲ್ ಗಾಂಧಿ ಅವರು ಭಾರತ್ ಮಾತಾ ಕೋನ ಅಂತ ಹೇಳ್ತಿದ್ದೀರಿ. ಏ ಸಿದ್ದರಾಮಯ್ಯ ಅವರೇ, ನೀವು ನಾಳೆ ಅವ್ರಿಗೆ ನಿಮಗೆ ಕರ್ನಾಟಕ ಮಾತಾ ಯಾರಂತ ಹೇಳ್ತಾರೆ, ಅವಾಗ ಏನ್ ಮಾಡ್ತೀರಿ? Being chief minister of Karnataka, ಇವತ್ತು ಅವರು ಭಾರತ ಮಾತಾ ಅಂದ್ರೆ ಯಾರಂತ ಕೇಳ್ತಾ ಇದಾರಲ್ಲ, ನಾಳೆ ಅವ್ರು ಕೇಳ್ಬೋದಲ್ಲ ಕರ್ನಾಟಕ ಮಾತಾ ಯಾರಂತ, ಅವಾಗ ಏನ್ ಮಾಡ್ತೀರಿ? ನಿಮ್ಮ ಹೆಸರ ಮೇಲೆ ಸಿದ್ದರಾಮಯ್ಯ ಅಂತ ಇದೆ, ಈ ರಾಮಯ್ಯ ಇದ್ರೇನೆ ನೀವು ಈ ವಿರೋಧ ಮಾಡ್ತಾ ಇದಾರಲ್ಲ ರಾಮ್ ಜನ್ಮಭೂಮಿಗೆ, ಅಂದ್ರೆ ಅರ್ಥ ಏನು? ನಾ ಹೆಣ್ಮಕ್ಳೆಲ್ಲ ಮನೇಲಿ ಕೆಲಸ ಬಿಟ್ಟು ಬೆಳಗಿದ ಬಂದು ಕೂತಿದ್ರಿ, ನಿಮ್ಮಲ್ಲಿ ಸಹ ಗಂಡು ಮಕ್ಳ ಮರ್ಯಾದೆ ಒಂದು ಏನಿಲ್ಲ. ರಾಮ್ ಅಂದ್ರೆ ಯಾರ್ರಿ? ಒಂಚೂರು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಮತ್ತೆ ಏನ್ ಹೇಳ್ಬೇಕ್ರಿ? ಹಿಂದೂ ಧರ್ಮಕ್ಕೆ ನೀವು ಕಾಪಾಡ್ತೀವಿ ಬಂದು ಏನ್ ಕಾಪಾಡ್ತೀರಿ? ಏನ್ ಪಾಕಿಸ್ತಾನ ಓಡೋಗ್ತೀರಿ ಆಮೇಲೆ ಎಲ್ಲ ಬಿಟ್ಟು? ಏನಿದೆ ನಿಮ್ಗೆ ಇಲ್ಲಿ ಹಿಂದೂಸ್ತಾನ ಇದ್ದು ಏನ್ ಉಪಯೋಗ ಐತ್ರಿ? ಹೌದು, ಹಿಂದೂ ರಾಷ್ಟ್ರನೇ ಆಗ್ತದ ಇದು. ನಾ ಮಾಡೇ ಮಾಡ್ತೀವಿ. ನಾ ಹೆಣ್ಮಕ್ಳು ಕಮ್ಮಿ ಇಲ್ಲ ಭಾರತ ದೇಶದಲ್ಲಿ, ಸ್ಪೆಷಲಿ ಇನ್ ಕರ್ನಾಟಕ ಹೆಣ್ಮಕ್ಳು ಏನೇ ಕಮ್ಮಿ ಇಲ್ಲ. ನಾವು ನಮ್ಮ ಎಲ್ಲರ ಮುಂದೆ ನಿಂತೀವಿ. ಎಲ್ಲ ಜಾತಿ ಭೇದ ಮಾಡ್ತೀರಿ, ಹಿಂದೂ ಅಂದ್ರೆ ಹಿಂದೂನೇ ಇರ್ಬೇಕಿಲ್ಲಿ, ಬಾಕಿ ಯಾರಿಗೆ ಇಲ್ಲಿ ಇಲ್ಲ. ದೇಶ ಇಲ್ಲ ಅಂದ್ರೆ ನಿಮ್ಗೆ ಬೇಡ ಆದ್ರೆ ಹಿಂದೂ ಧರ್ಮ ಹೋಗ್ಬಿಡ್ರಿ ನಮ್ಮ ಭಾರತ ದೇಶ ಹೊರಗಡೆ. ಏನ್ ಬರ್ತಾರೆ ಅವನಿಗೆ ಭಾರತ ಮಾತಾ ಅಂದ್ರೆ ಯಾರು ಗೊತ್ತಿಲ್ಲ, ಅವ್ನಿಗೆ ಹೇಗೆ ಆರ್ಸ್ ಬರ್ತೀರಿ? ಭಾರತ ಮಾತಾನೆ ಗೊತ್ತಿಲ್ಲ, ಮತ್ತೆ ಎಲ್ಲಿಂದ ಬರ್ತೀರಿ? ಕೊಂಬಡಿ ಹೋಗ್ತೀರಿ ಹೆಂಡತಿ ಮಕ್ಕಳ ಹತ್ರ ಹೋಗ್ರಿ, ದೇಶ ಇಟ್ಟಲ್ಲಿ ಹೋಗ್ತೀರಿ ಹೋಗ್ರಿ ಅಲ್ಲಿ. ಇಲ್ಲಿ ಭಾರತ್ ಮಾತಾನೇ ಜನರು ನಿಲ್ಬೇಕು, ಹಿಂದೂ ಜನರನ್ನೇ ನಿಲ್ಬೇಕು ನಮ್ಮ ದೇಶದಲ್ಲಿ. Rahul Gandhi, you don't know the what is Bharat Mata. You asking to everyone who is Bharat Mata, why you staying in Bharat Mata? Please leave our country and go away. ಅಲ್ಲ, ಅವ್ರು ಇದ್ರದಲ್ಲಿ ಇದೆ ಅಲ್ಲ ನಕಲಿ ಅಂತ ಅವ್ರಿಗೆ ಹಿಂಗೆ ಹೇಳ್ಬಿಡ್ತಾರೆ. ನಾವು ನಮ್ಮ ಮೋದಿ ಅಂತ ನಕಲಿ ಇಲ್ಲ. ಅವರಿಗೆ ಸಂಸಾರ ಇಲ್ಲದ ಮನುಷ್ಯ ಈ ಯುಗ ಪುರುಷ ಆಗಿ ನಮ್ಮ ದೇವ್ರ ಸಮಾನ ಅವರು ಮೋದಿಯವರು. ಅವರು ರಾಮ ಜನ್ಮ, ಕೃಷ್ಣ ಜನ್ಮ, ಅವ್ರು ಮತ್ತೊಂದು ಶಿರಡಿ ಸಾಹೇಬ ಅವ್ರು ಮತ್ತೊಂದು ಜನ್ಮಕ್ಕೆ ಬಂದು ನಾವು ಅನ್ಸ್ಕೊಳ್ತೀವಿ ಮೋದಿ ಮತ್ತೊಂದು ಜನ್ಮಕ್ಕೆ ಬಂದಿದ್ದಾರೆ ನಮ್ಮ ದೇಶದಲ್ಲಿ.
ರಾಮ ಮಂದಿರ ಉದ್ಘಾಟನೆ ಆಗುತ್ತೆ, ಯಾವ ಥರ ಆಚರಣೆ ಮಾಡ್ಬೇಕು ಅನ್ಕೊಂಡ್ರಿ ಮೇಡಮ್?
ನಾವು ಎಲ್ಲರ ಮನೆ ಮನೆಗೆ ಎಲ್ಲ ಅಕ್ಷದ ಕಾಳು ಕೊಟ್ಟು ಬಂದಿದ್ವಿ. ನಾವು RSS ಜೊತೆಗೆ ಬಜರಂಗ್ ಬಲದಳಿ ಎಲ್ಲ ಹಿಂದೂ ಧರ್ಮ ಎಲ್ಲ ಮನೆ ಮನೆ ಕೊಟ್ಟು ಬಂದಿದ್ವಿ. ಈಗ 21ಕ್ಕೆ ನಾವು ದೀಪ ಹಚ್ತೀವಿ, 22ಕ್ಕೆ ದೀಪ ಹಚ್ತೀವಿ. ಸೇಮ್ ದೀಪಾವಳಿ ಥರಾನೇ ನಾವು ಲೈಟಿಂಗ್ ಮನೆಗೆಲ್ಲ ಮಾಡ್ತೀವಿ. ನಾವೇನು ಕಮ್ಮಿ ಇಲ್ಲ ಹಿಂದೂ ಹೆಣ್ಮಕ್ಳು, ನಾವು ಬಿಟ್ಟು ಕೊಡೋದಿಲ್ಲ ಹಿಂದೂ ಧರ್ಮಕ್ಕೆ.
ಹೋಗ್ತೀವಿ, ಟೈಮ್ ಸಿಕ್ಕರೆ ಹೋಗ್ತೀವಿ, ಹೋಗೇ ಹೋಗ್ತೀವಿ.
ಹೋಗ್ತೀವಿ, ಹೋಗೇ ಹೋಗ್ತೀವಿ ನಾವು.
ಯಾಕೆ ನಮ್ಮ ಹಿಂದುತ್ವ, ನಮ್ಮ ಹಿಂದೂ ಧರ್ಮದ ಬಂದದ ರಾಮ ಭಗವಾನ್ ಪುರುಷೋತ್ತಮ ಎಲ್ಲ ಹಿಂದೂ ಜನರಿಗೆ ಬೇಕಾದದ್ದು. ಇದು 35 ವರ್ಷ ಹಿಂದಿಂದ ಇದು. ಅದೇನದು ರಾಮನ ತೋರಿಸಿಕೊಟ್ಟಾನ ಅಂತಂದ್ರೆ ಇವ್ರು ತೆಗ್ದಿದಾರಂದ್ರ ಇದನ್ನ ಬಿಟ್ಟು ಕೊಡ್ತೇವೆ ನಾವು? ಯಾಕೆ ಮಾಡಾಕತ್ತೇವೆ? ಇಲ್ಲೇ ರಾಮ ಜಂಕ್ಷನ್ ಈಗ ನಮಗೆ ಈ ಜನ ನೋಡಿದ್ರ ತಿಳ್ಕೊಬೇಕು ಅಲ್ರಿ. ನಮ್ಮ ಮತ್ತೆ ಭಗವಾನ್ ಇಲ್ಲಿದನ, ಅದು ನಮ್ಮ ಭಗವಾನ್ ಇಲ್ಲೇ ಹುಟ್ಟಿದ. ಫಸ್ಟ್ ಏನೇ ಇದೆ, ಭಗವಾನ್ ಇಲ್ಲೇ ಹುಟ್ಟಿದನಂತ ಯಾಕೆ ಹೇಳಿದೆ ನಿಮ್ಗೆ? ಇಲ್ಲಿಂದೆಲ್ಲ ಹೋಗೈತಂದ್ರ ನಮ್ಗೆ ಎಷ್ಟು ಅಭಿಮಾನ ಇದು. ಆಂಜನೇಯ ಬಿಟ್ಟು ಹನುಮಪ್ಪ ಇಲ್ಲೇ ಇದ್ದಾನ, ರಾಮನು ಇಲ್ಲೇ ತಯಾರು ಹೋದ. ಮತ್ತು ನಮ್ಗೆ ಎಷ್ಟು ಅಭಿಮಾನ ಇದೆ. ಈ ಅಭಿಮಾನ ನಮ್ಮ ಕರ್ನಾಟಕ ಮುಖ್ಯಮಂತ್ರಿಗಿಲ್ಲ, ನಮ್ಮ ರಾಜ್ಯದಿಂದ ಐತೆ. ಮುಖ್ಯಮಂತ್ರಿ ಅನ್ನಕ ಹೇಳ್ಕೊಳಕ ನಮ್ಮ ನಾಚಿಕೆ ಇದೆ. ಆ ಸ್ಥಾನಕ್ಕೆ ಬೆಲೆ ಇಲ್ಲ. ಆ ಸ್ಥಾನದಾಗ ಕೂತು ಹಿಂದುತ್ವ ಎಲ್ಲರೂ ಒಂದೇ ಅಂತ ತೋರ್ಸ. ಅವ್ನು ಹಿಂದೂ ಅಲ್ಲ ಅಂದ್ರೆ ಮುಸ್ಲಿಂ ಒಳಗೆ ಹೋಗ್ಬೇಕ, ಟೊಪ್ಪಿಗೆ ಹಾಕೋತಾನೆ ಎಲ್ಲ ಹಾಕ್ತಾನೆ, ಮತ್ತೆ ಜಾಯಿನ್ ಆಗ್ಬೇಕು. ಯಾಕೆ ಸಿದ್ದರಾಮಯ್ಯ ಯಾಕೆ ತೋರ್ಬೇಕ? ಅವ್ನು ಮತ್ತೆ ಮುಸ್ಲಿಂ ಅಲ್ಲ ಅವನ, ಅದಕ್ಕೆ ಮಾಡಿದಾನ. ಹಿಂದೂ ಜನರಿಗೆ ಮಾಡುದ ನಾವು ಹಿಂದೂ ಜನ ಎಲ್ಲಾರು ಎದ್ದು ನಿಂತ್ರ ಕಸ್ಬರಿ ತೊಂದ್ರೆ 2 ನಿಮಿಷ ನಿಲ್ಲುದಿಲ್ಲ, ಅವ ಮನೆಗೆ ಹೋಗ್ತಾನ. ಬರೇ ಮಹಿಳೆಯರಿಂದ ಆಗ್ತದ ಇದು ನಮ್ಗೆ. ಮಹಿಳೆ ಅಬಲೆ ಅಲ್ಲ ಸಬಲೆ, ನಾವು ಹೆಣ್ಮಕ್ಳು. ಎಷ್ಟೆಷ್ಟು ವೀರ ರಾಣಿಯವರು ಇದಕ್ಕೆ ನಿಂತಾಗನ ನಮ್ಮ ರಾಜ್ಯ ಉಳ್ದ ಸ್ವತಂತ್ರ ಆಗೈತಿ ಇದೆಲ್ಲಕ್ಕೂ ನಿಂತದಕ್ಕೆ. ಮತ್ತು ನಾವು ನಿಲ್ಲೋದು ಭಾಳ ಹೊತ್ತಲ್ಲ, ನಮಗೇನು ಅದೇನು ಸಹಜ ಮಾತಲ್ಲ. ಆದ್ರೆ ಒಂದೇನೋ ಕಾಯ್ತೆ, ಇಲ್ಲಪ್ಪ ನಮ್ಮ ಕರ್ನಾಟಕ ನಮ್ಮ ಭಾರತ ಮಾತಾ ಅಂತ ನಮ್ಮಲ್ಲಿ ಅದ, ಎಲ್ಲರೂ ಒಂದೇ ಆತ. ಪ್ರಸಂಗ ಬಂದ್ರೆ ನಿಲ್ಬೇಕಾಗ್ತದ, ರಕ್ತದ ಕೊನೆ ಕೊಡ್ಬೇಕಾಕೈತೆ ಅವ್ರಿಗೆ. ಯಾರು ಇರ್ತೇವೆ ಯಾರು ಹೋಗ್ತೇವೆ, ಅದಕ್ಕೆಲ್ಲರೂ ನಾವು ರೆಡಿ ಇದ್ದೇವೆ. ರಾಮ್ ಜನಕ್ಕೆ ಎಲ್ಲರೂ ಹೋಗೇ ಹೋಗ್ತೇವೆ, ಇದ್ದವ್ರನ್ನ ಒಳಗಿಂದ ಎಲ್ಲರೂ ಹೊರಗೆ ಕರ್ಕೊಂಡು ಬಂದೇ ಬರ್ತೇವೆ. ಇವತ್ತು ಸಾಯಂಕಾಲ ಅಂದ್ರೆ ಮನೆಗೆ ಬಂದೇ ಬರ್ತಾರೆ ಎಲ್ಲರೂ, ಅವ್ರ ಪರಿಸ್ಥಿತಿ ಅವ್ರು ಅಂತಾರೆ.
22 ಜನವರಿಗೆ ನಾವು ಸಂಭ್ರಮ ಹೇಗೆ ಮಾಡ್ತೀವಿ, ದೀಪಾವಳಿಗಿಂತ ಡಬ್ಬಲ್ ಥರನೇ ಮಾಡ್ತೀವಿ. ಪಟಾಕ್ಷಿ, ಲೈಟಿಂಗ್, ದೀಪ ಎಲ್ಲ ಉತ್ಸವ ಥರ ಮಾಡಿಬಿಡ್ತೀವಿ ನಾವು 22ಕ್ಕೆ. ಎಲ್ಲರೂ ಬರ್ರಿ, ಎಲ್ಲರೂ ಜೋಡಿಸ್ರಿ ನಮ್ಮ ಜೊತೆಗೆ.